ರಸ್ತೆ ಸುರಕ್ಷತಾ ಸಪ್ತಾಹ ಇದು ಪ್ರತಿ ವರ್ಷ ಕೂಡ ನಮ್ಮ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಕಾರ್ಯಕ್ರಮಗಳನ್ನು ರೂಪಿಸುತ್ತೆ. ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಹಾಕ್ಕೊಂಡು ಜನಕ್ಕೆ ತಿಳುವಳಿಕೆ ಕೊಡೋದು, ವಿಶೇಷವಾಗಿ ಯುವಕರಿಗೆ ಒಂದು ವರ್ಷ ಪೂರ್ತಿ ಮಾಡ್ತಾ ಇರ್ತಾರೆ. ಇವತ್ತು ರಸ್ತೆ ಸುರಕ್ಷತಾ ಸಪ್ತಾಹ ಇದು ಪ್ರತಿ ವರ್ಷ ಕೂಡ ನಮ್ಮ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಕಾರ್ಯಕ್ರಮಗಳನ್ನು ರೂಪಿಸುತ್ತೆ. ಒಂದು 15 ದಿವಸಕ್ಕೆ ಮುಂಚೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಕೂಡ ಕಂಠೀರವ ಸ್ಟೇಡಿಯಮ್ಮಲ್ಲಿ ಇದೇ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಅವತ್ತು ಸಾವಿರಾರು ಸಂಖ್ಯೆಯಲ್ಲಿ ಶಾಲಾ ಮಕ್ಕಳನ್ನು, ಕಾಲೇಜ್ ಮಕ್ಕಳನ್ನು ಮತ್ತು ಇನ್ನಿತರ ಸಾರ್ವಜನಿಕರು ಎಲ್ಲರೂ ಕೂಡ ಬಂದಿದ್ದರು. ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಕ್ಸಿಡೆಂಟ್ಸು ಕಡಿಮೆ ಮಾಡಬೇಕು ಅಂತ ಬ್ಲ್ಯಾಕ್ ಸ್ಪಾಟ್ಸ್ ಐಡೆಂಟಿಫಿಕೇಷನ್ನು ಮತ್ತು ಎಲ್ಲೆಲ್ಲಿ ಆಕ್ಸಿಡೆಂಟ್ಸು ಜಾಸ್ತಿ ಆಗ್ತಾ ಇರುತ್ತೆ ಅದನ್ನು ಯಾವ ರೀತಿ ವೈಜ್ಞಾನಿಕವಾಗಿ ಸರಿಪಡಿಸ್ಬೇಕು, ಮತ್ತು ಪೆನಾಲ್ಟಿ ಹಾಕೋದು, ಫೈನ್ಗಳು ಹಾಕೋದು, ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಹಾಕ್ಕೊಂಡು ಜನಕ್ಕೆ ತಿಳುವಳಿಕೆ ಕೊಡೋದು, ವಿಶೇಷವಾಗಿ ಯುವಕರಿಗೆ ಸ್ವಲ್ಪ ತಿಳುವಳಿಕೆ ಕೊಡುವಂಥದ್ದು, ಈ ಥರ ಬೇರೆ ಬೇರೆ ಎಲ್ಲ ವರ್ಷ ಪೂರ್ತಿ ಮಾಡ್ತಾ ಇರ್ತಾರೆ. ಆಕ್ಸಿಡೆಂಟ್ಸು ಕಡಿಮೆ ಮಾಡಬೇಕು ಅಂತ ಇದೆಲ್ಲ ಕೂಡ ಮಾಡೋದು. ಆಕ್ಸಿಡೆಂಟ್ಸ್ ಕಡಿಮೆ ಆಗ್ತಾ ಇಲ್ಲ. ನಮ್ಮ ದೇಶದಲ್ಲಿ ಹತ್ತತ್ರ 5 ಲಕ್ಷ ಆಕ್ಸಿಡೆಂಟ್ಸ್ ಆಗುತ್ತೆ ಪ್ರತಿ ವರ್ಷ. 5 ಲಕ್ಷ, 1,65,000 ಜನ ಸಾಯ್ತಾರೆ ಪ್ರತಿ ವರ್ಷ. 1,65,000ದಲ್ಲಿ ಒಂದು 80%ಅಷ್ಟು ಮನೆ ಯಜಮಾನರೇ ಇರ್ತಾರೆ. ಅಂದರೆ ಅಷ್ಟು ಜನ ಏನಾಗುತ್ತೆ, ಮನೆ ಯಜಮಾನನೇ ತೀರೋದಾಗ ಕುಟುಂಬ ಭಾಳ ಕಷ್ಟಕ್ಕೆ ಸಿಗಾಕೊಳ್ಳುತ್ತೆ. ಅದನ್ನು ಅರ್ಥಕೋಬೇಕು ವಾಹನ ಓಡಿಸುವಂಥವ್ರು. ಮತ್ತು ನಮ್ಮ ರಾಜ್ಯದಲ್ಲೂ ಅಷ್ಟೇ ಸುಮಾರು 13,000 ಜನ ಸತ್ತಿದ್ದಾರೆ ಹೋದ ವರ್ಷ. ಬೆಂಗಳೂರಲ್ಲೂ ಅಷ್ಟೇ ಸುಮಾರು ಒಂದು 900 ಜನ. ದಿನೇ ದಿನೇ ಎಷ್ಟೇ ಸರ್ಕಾರ ಇಲಾಖೆಗಳು ಎಚ್ಚರಿಕೆ ಕೊಟ್ಟರು, ಈಗೆಲ್ಲ CC cameras ಕೂಡ ಎಲ್ಲ ಕಡೆ ಇರುತ್ತೆ. ನಾವೆಲ್ಲೇ ಯಾರೇ ಟೂ ವೀಲರ್ ಇರ್ಬೋದು ಅಥವಾ ಬೇರೆ ಯಾವುದೇ ವಾಹನ ವೈಲೇಷನ್ ಮಾಡಿದ್ರೆ ಸಹಜವಾಗಿ ಮನೆಗೆ ನೋಟಿಸ್ ಎಲ್ಲ ಬರುತ್ತೆ. ಆದ್ದರಿಂದ ಚಿಕ್ಕ ಮಕ್ಕಳಲ್ಲೇ ಇದನ್ನು ಅರಿವು ಮೂಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಚಿಕ್ಕ ಮಕ್ಕಳಿಗೆ ಚಿತ್ರಕಲೆ ಮತ್ತು ಬೇರೆ ಬೇರೆ ಪ್ರಬಂಧ ಸ್ಪರ್ಧೆ, ಹಲವಾರು ಇದಕ್ಕೆ ಸಂಬಂಧಪಟ್ಟಾಗೆ ಆಕ್ಸಿಡೆಂಟ್ ಸಂಬಂಧಪಟ್ಟಾಗೆ ಮಕ್ಕಳನ್ನು ಇನ್ವಾಲ್ವ್ ಮಾಡಿಸೋ ಕೆಲಸ ಪ್ರತಿ ವರ್ಷ ಕೂಡ ಮಾಡ್ತಾರೆ. ಇವತ್ತು ಬಂದಿದ್ದರು, ಅವ್ರಿಗೆಲ್ಲ ಕೂಡ ಪ್ರೈಸಸ್ ಎಲ್ಲ ಕೊಟ್ಟಿದ್ದೀವಿ. ಮತ್ತು ಆಕ್ಸಿಡೆಂಟ್ಸ್ ಪ್ರಮಾಣ ಕಡಿಮೆ ಮಾಡಬೇಕು. ವಾಹನ ಓಡಿಸುವಂಥವ್ರ ಜವಾಬ್ದಾರಿ ಜಾಸ್ತಿ ಇರುತ್ತೆ.
ವಿಶೇಷವಾಗಿ ಈ ಯಂಗ್ಸ್ಟರ್ಸ್ ಇದಾರಲ್ಲ, ಅವರಿಂದ ಜಾಸ್ತಿ ಆಕ್ಸಿಡೆಂಟ್ಸು. ಕುಡಿದು ವಾಹನ ಚಲಾವಣೆ ಮಾಡೋದು, ಫುಟ್ಪಾತಲ್ಲಿ ಹೋಗೋದು, ವೀಲಿಂಗ್ ಮಾಡೋದು, 3 ಜನ ಹಾಕ್ಕೊಂಡು ಹೋಗೋದು, ಮತ್ತು ಫೋನು ಕಿವಿಲಿಟ್ಕೊಂಡು ವಾಹನ ಓಡಿಸೋದು, ಮತ್ತು ಇದಕ್ಕೆ ಇಯರ್ಫೋನ್ ಹಾಕ್ಕೊಂಡು ವಾಹನ ಓಡಿಸೋದು, ಮತ್ತು ವೈಲೇಷನ್ಸ್, ಸಿಗ್ನಲ್ ಜಂಪ್ ಮಾಡೋದು,
ವೀಲಿಂಗ್ ಮಾಡೋದು, DL cancel ಮಾಡಿ RC cancel ಮಾಡ್ತಾಯಿದ್ವಿ.
DL cancel ಮಾಡೋದು ಎಲ್ಲ ಕೂಡ ಮಾಡ್ತಾ ಇರ್ತಾರೆ.
ಗಾಡಿನೂ ಸ್ಕ್ರ್ಯಾಪ್ ಮಾಡ್ತಾಯಿದ್ವಿ.
ಆದ್ದರಿಂದ ಇನ್ನೊಂದು ಜನ ಕಾನೂನುಗಳು ನಮ್ಮ ದೇಶದಲ್ಲೂ ಇದೆ, ನಮ್ಮ ರಾಜ್ಯದಲ್ಲೂ ಇದೆ, ಬೆಂಗಳೂರಲ್ಲೂ ಇದೆ. ಆದರೆ ಕಾನೂನನ್ನು ಪಾಲನೆ ಮಾಡಬೇಕಾಗಿರ್ತಕ್ಕಂಥವ್ರು ಜನ. ಕಾನೂನನ್ನು ಪಾಲನೆ ಮಾಡದೇ ಇದ್ದರೆ ಇದು ಯಾವುದು ಕೂಡ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಜನ ಅರ್ಥಕೋಬೇಕು. ವಾಹನ ಓಡಿಸುವಂಥವ್ರು, ಅದು ಸ್ಕೂಟ್ರ್ ಇರ್ಬೋದು ಅಥವಾ ಲಾರಿ ಇರ್ಬೋದು, ಬಸ್ ಇರ್ಬೋದು, ಕಾರ್ ಇರ್ಬೋದು, ಮನೇಲಿ ನಮ್ಮ ಕುಟುಂಬದವರು ಕಾಯ್ತಾ ಇರ್ತಾರೆ. ತಂದೆ ತಾಯಿ, ಹೆಂಡತಿ, ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿ ಸೇಫಾಗಿ ಮನೆಗೆ ಹೋಗಬೇಕು ಅನ್ನೋ ದೃಷ್ಟಿ ಆ ವಾಹನ ಓಡಿಸುವಂಥವ್ರ ತಲೆಗೆ ಬಂದರೆ ಖಂಡಿತ ಆಕ್ಸಿಡೆಂಟ್ಸ್ ಪ್ರಮಾಣ ಕಡಿಮೆ ಮಾಡ್ಬೋದು.
ಸರ್, ಹೆಲ್ಮೆಟ್ ಬಗ್ಗೆ ಹೇಳಿದ್ರಿ.
ಹೆಲ್ಮೆಟು ಅಷ್ಟೇ. ಹೆಲ್ಮೆಟ್ ಏನಕ್ಕೆ ಹಾಕ್ಕೊಳ್ಳೋದು? ತಲೆಗೆ ಏಟು ಬಿದ್ದರೆ ಬೇಗ ಸತ್ತೋಗ್ತಾರೆ ಅಂತೇಳಿ ವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥದ್ದು. ಆದರೆ ಹೆಲ್ಮೆಟ್ಟು ಯಾವ ಥರದ್ದು ಹಾಕ್ಕೊಳ್ತಾರೆ? ಈ ಟೋಪಿ ಥರದ್ದು ಹಾಕ್ಕೊಳ್ತಾರೆ. ಸುಮ್ಮನೆ ಕಾಟಾಚಾರಕ್ಕೆ, ಅವರ ಸೇಫ್ಟಿಗೆ ಅಲ್ಲಿ ಹಾಕ್ಕೊಳ್ಳೋದು. ಪೊಲೀಸ್ನವ್ರು ಹಿಡೀತಾರೆ, ಫೈನ್ ಹಾಕ್ತಾರೆ ಅಂತ ಆ ಥರ ಹಾಕ್ಕೊಳ್ತಾರೆ. ಮತ್ತು ಪ್ಲಾಸ್ಟಿಕ್ ಹೆಲ್ಮೆಟ್ ಹಾಕ್ಕೊಳ್ಳೋದು. ಇದೆಲ್ಲ ಹಾಕ್ಕೊಂಡ್ರೆ ಏನಾಗುತ್ತೆ, ಆಕ್ಸಿಡೆಂಟ್ಸ್ ಆದಾಗ ಅವ್ರಿಗೆ ತೊಂದರೆ.
ಸರ್, ಕಂಪನಿಗೆ ನೀವು ಸೀಸ್ ಮಾಡಬೇಕಿಲ್ಲ ಸರ್? ಫಸ್ಟ್ ಕಂಪನಿನಲ್ಲಿ ಎಲ್ಲ ಮಾಡ್ತಾರೆ ಸರ್.
ಹಾಫ್ ಹೆಲ್ಮೆಟ್ ಎಲ್ಲ ಬರುತ್ತಲ್ಲ, ಅದು
ಹಾಫ್ ಹೆಲ್ಮೆಟು, ISI ಇಲ್ಲದೆ
ಹಾಫ್ ಹೆಲ್ಮೆಟ್ ನೀವು ಸೀಸ್ ಮಾಡಬೇಕು ಅದು ಗೌರ್ಮೆಂಟ್.
ಅದು ISI mark
ಇರ್ತಕ್ಕಂಥದ್ದು,
ಅದನ್ನು
notification.
ಇದನ್ನೆಲ್ಲ
ಮಾರಾಟನೇ ಸ್ಥಗಿತ ಮಾಡೋದು.
ಏನು ಅವ್ರಿಗೆ ಈ ಥರದ್ದು ಮಾಡುವಂಥವ್ರಿಗೆ ಜೈಲಿಗೆ ಹೋಗೋ ಶಿಕ್ಷೆ ಹಾಕ್ಬೇಕಷ್ಟೆ.
ಸರ್, ಪದೇ ಪದೇ ಉಲ್ಲಂಘನೆ ಮಾಡೋದು ಗಾಡಿನ ಗುಜರಿಗೆ ಏನಾದ್ರು ಹಾಕ್ತಾರೆ ಅಂತ ಇದು ಮಾಡಿ.
ಆ ಥರದ್ದು ಕಾನೂನು ಇಲ್ಲ.
ವೀಲಿಂಗ್ ಮಾಡೋರ್ಗೆ ಮಾತ್ರ ಮಾಡ್ತಾಯಿದ್ವಿ.
ಆದರೆ ವೀಲಿಂಗ್ ಮಾಡೋರ್ದು ಮತ್ತು ಇದೆಲ್ಲ ಇದ್ದಾರಲ್ಲ, ಯಾರು ಆಲ್ಟ್ರೇಷನ್ ಮಾಡಿ ಓಡಿಸ್ತಾರಲ್ಲ, ಆ ಥರದವ್ರು ಮಾತ್ರ ಇದೆ.
ಆಲ್ಟ್ರೇಷನ್ ಮಾಡಿರೋ ವೆಹಿಕಲ್ ಸ್ಕ್ರ್ಯಾಪ್ ಮಾಡ್ತಾರೆ.
ಸರ್, ಆಮೇಲೆ 50% ಫೈನ್ ಒಂದ್ಸಲ ಆಲ್ರೆಡಿ ಒಂದ್ಸಲ ಮಾಡಿದ್ರಿ, ಈಗ ಮತ್ತೆ ಯಾರು ಬರುತ್ತೆ ಸರ್?
ಅದು ಗೃಹ ಇಲಾಖೆಯಿಂದ ಮಾಡ್ತಾರೆ. ಮೊನ್ನೆ ಮಾಡಿದರು, ಮತ್ತೆ ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಪರಮೇಶ್ವರ್ ಅವ್ರು ಕೇಳಬೇಕು.
ಹೌದು.